ರಾಜ್ಯ ಕಾಂಗ್ರೆಸ್ನಲ್ಲಿ ಶಾಸಕರು ಅತೃಪ್ತಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಯ್ಯೋ, ನಮ್ಗೋಳು ಕೇಳೋರಿಲ್ಲ, ಅನುದಾನ ಸಿಗ್ತಾ ಇಲ್ಲ, ಆಡಳಿತ ವೈಫಲ್ಯ ಸಂಪೂರ್ಣವಾಗಿ ಯಾವ ರೀತಿ ಇದೆ ಅಂತಂದ್ರೆ ಕಾಂಗ್ರೆಸ್ ಪಾರ್ಟಿ ಗೋರಿನ ಅದೇ ರೀತಿ ತೋಡ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಸೊ ಶಾಸಕರು ಒಬ್ರಿಗೊಬ್ರು ಹಠಕ್ಕೆ ಬಿದ್ದಂತೆ ಹೇಳಿಕೆ ಕೊಡ್ತಾ ಇರುವಂತಹ ಸಂದರ್ಭದಲ್ಲಿ ಸಚಿವರು ಏನು ಹಿಂದೆ ಬಿದ್ದಂಗೆ ಕಾಣ್ತಾ ಇಲ್ಲ. ಇವತ್ತು ರಾಜಣ್ಣ ಅವರು ದುತ್ತಂತ ವಿಧಾನಸೌಧದ ಮುಂದೆ ನಿಂತು, ಹೌದು ಕಾಂಗ್ರೆಸ್ ಪಾರ್ಟಿಯಲ್ಲಿ ಪವರ್ ಸೆಂಟರ್ಗಳು ಜಾಸ್ತಿ ಆಗಿದ್ದಾವೆ, 1 2 3 ಹೇಳ್ತಾ ಹೋದ್ರೆ ಲೆಕ್ಕ ಸಿಗಲ್ಲ, ಸಿಕ್ಕಾಪಟ್ಟೆ ಪವರ್ ಸೆಂಟರ್ಗಳಿವೆ. ಈ ಪವರ್ ಸೆಂಟರ್ಗಳ ಜಂಜಾಟದಲ್ಲಿ ಪಾಪ ಸಿದ್ದರಾಮಯ್ಯನವರು ಕಾಲ ದೂಡ್ತಾ ಇದ್ದಾರೆ. ಹಾಗೂ ಆಗಸ್ಟ್ನಲ್ಲಿ ಒಂದು ಮಹಾಕ್ರಾಂತಿ ನಡೆಯುತ್ತೆ, ಸೆಪ್ಟೆಂಬರ್ನಲ್ಲಿ ಒಂದು ದೊಡ್ಡ ಬಿರುಗಾಳಿ ಬೀಸುತ್ತೆ. ಈ ಕ್ರಾಂತಿಯಲ್ಲಿ ಯಾರು ಧೂಳಿಪಟ ಆಗ್ತಾರೆ, ಈ ಬಿರುಗಾಳಿಯಲ್ಲಿ ಯಾರು ಕೊಚ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ. ಜಾರಕಿಹೊಳಿ ಅವರು ಹೇಳ್ತಾರೆ, ಅಂತ ದೊಡ್ಡ ಬದಲಾವಣೆ ಅಲ್ಲ, ಸಣ್ಣ ಬದಲಾವಣೆ. ಈ ಸಣ್ಣ ಬದಲಾವಣೆ ಕಾಂಗ್ರೆಸ್ ಪಾರ್ಟಿಯಲ್ಲಿ ಯಾವ ದೊಡ್ಡ ರೀತಿಯಾದಂತಹ ಬದಲಾವಣೆ ತರುತ್ತೆ ಅನ್ನೋದು ಕೂಡ ಈಗ ಅತಿ ದೊಡ್ಡ ಪ್ರಶ್ನೆ. ಒಟ್ಟಾರೆ ರಾಜ್ಯಾಧ್ಯಕ್ಷರ ಆಯ್ಕೆ ಯಾವಾಗ, ಸಚಿವ ಸಂಪುಟ ಪುನಾರಚನೆ ಯಾವಾಗ ಅನ್ನೋ ಪ್ರಶ್ನೆಗೆ ಸೆಪ್ಟೆಂಬರ್ ಅಕ್ಟೋಬರ್ ಅಂತ ಹೇಳ್ತಿದ್ದಾರೆ. ಅಂದರೆ ಸೆಪ್ಟೆಂಬರ್ ಅಕ್ಟೋಬರ್ ಅಂತಂದರೆ ಅದು ಬದಲಾವಣೆಯ ಸಮಯ, ಅದು ಅಧಿಕಾರ ಹಸ್ತಾಂತರದ ಸಮಯ, ಅದು ಪವರ್ ಶಿಫ್ಟಿಂಗ್ ಸಮಯ. ಹಾಗಾದ್ರೆ ಯಾರಾಗ್ತಾರೆ ಪವರ್ಫುಲ್ ಅಕ್ಟೋಬರ್, ಸೆಪ್ಟೆಂಬರ್, ಆಗಸ್ಟ್ ತಿಂಗಳಲ್ಲಿ? ಏನಾಗುತ್ತೆ ಅದು ಮಹಾಕ್ರಾಂತಿ ಅನ್ನೋದ್ರ ಬಗ್ಗೆ ಇವತ್ತಿನ ರಾ ಡಿಬೇಟ್ನಲ್ಲಿ ನಾವು ಚರ್ಚೆ ನಡೆಸ್ತೀವಿ. ಇದೇ ಈ ಕ್ಷಣದ ಸ್ಪೆಷಲ್, ಕಾಂಗ್ರೆಸ್‌ನಲ್ಲಿ ಕ್ಷಿಪ್ರ ಕ್ರಾಂತಿ.